ಏನು ಈ ವರ್ಷದ ಕೇಂದ್ರ ಬಜೆಟ್ಟು ಬಹುಸಂಖ್ಯಾತರವಾಗಿರ್ತಕ್ಕಂಥ ರೈತರು, ಕಾರ್ಮಿಕರ ಪರವಾಗಿ ಯಾವುದೇ ನಿ ಬಡ್ಜೆಟನ್ನು ಮಂಡಿಸಿಲ್ಲ. ಇದು ನಿರಾಸೆಯ ಬಡ್ಜೆಟ್. ಕಾರಣ ಇಷ್ಟೇ, ಈ ದೇಶದಲ್ಲಿ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟು ನಾವು ರೈತರಿದ್ದೀವಿ. ರೈತರು ಬೆಳೆದಂಥ ಬೆಳೆಗಳಿಗೆ ಒಂದು ವೈಜ್ಞಾನಿಕ ಬೆಲೆ ಇಲ್ಲ. ರೈತರು ಬೆಳೆದಂಥ ಪದಾರ್ಥಗಳಿಂದ ಇವತ್ತು ಕೈಗಾರಿಕೆಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನಡೀತಾ ಇದೆ. ಮತ್ತು ಕಾರ್ಮಿಕರು ಕೂಡ ಹಗಲು ರಾತ್ರಿ ದುಡಿತಾರೆ, ಅವ್ರಿಗೂ ಕೂಡ ನಿರ್ದಿಷ್ಟವಾದಂಥ ಬೆಲೆ ನಿಗದಿ ಆಗಿಲ್ಲ. ಮತ್ತು ಇವತ್ತು ದೇಶದಲ್ಲಿ ಫೈನಾನ್ಸ್ಗಳು, ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಇವತ್ತು ಕೂಡ ಕರ್ನಾಟಕದಲ್ಲಿ ಆತ್ಮಹತ್ಯೆ ನಡೀತಾ ಇದೆ. ಒಂದು ಆರ್ ಬಿ ಐ ಇದೆ, ಒಂದು ಕೇಂದ್ರ ಸರ್ಕಾರ ಇದೆ, ಯಾರ ಮೇಲೂ ಯಾರೂ ಕಂಟ್ರೋಲ್ ಇಲ್ಲ. ಮತ್ತು ರೈತರಿಗೆ ಬೆಳೆಗೆ ವೈಜ್ಞಾನಿಕ ಬೆಲೆ ಬೇಕು, ಸ್ವಾಮಿನಾಥ ಆಯೋಗ ವರದಿಯನ್ನು ಜಾರಿ ಮಾಡಬೇಕು ಅಂತೇಳಿ ಕಳೆದ ನಾಲ್ಕು ವರ್ಷಗಳಿಂದ ಕೂಡ ಹೋರಾಟವನ್ನು ಮಾಡಿದ್ರು ಕೂಡ ಕೇಂದ್ರ ಸರ್ಕಾರ ಮಧ್ಯೆ ಪ್ರವೇಶ ಮಾಡ್ತು, ಸುಪ್ರೀಂ ಕೋರ್ಟ್ನವರು ಕೂಡ ಡೈರೆಕ್ಷನ್ ಕೊಟ್ಟರು. ಆದರೂ ಕೂಡ ಇಲ್ಲಿವರೆಗೂ ಕೂಡ ಸ್ವಾಮಿನಾಥ ಆಯೋಗ ವರದಿಯನ್ನು ಜಾರಿ ಮಾಡಿಲ್ಲ. ಮತ್ತು ಎಮ್ ಎಸ್ ಪಿಯನ್ನು ಖಾತ್ರಿ ಮಾಡಿ ಬೆಲೆ ಕುಸಿತ ಆದಾಗ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಸರ್ಕಾರ ನೆಗ್ಲೆಕ್ಟ್ ಮಾಡಿದೆ. ಆದ್ದರಿಂದ ಇದು ರೈತರ ಪಾಲಿಗೆ, ಕಾರ್ಮಿಕರ ಪಾಲಿಗೆ, ಬಹುಸಂಖ್ಯಾತರ ಪಾಲಿಗೆ ಒಂದು ನಿರಾಸೆಯ ಬಡ್ಜೆಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಣ್ಣ ಉದ್ಯಮಿಗಳಿಗೆ ಇದು ಸ್ವಾಗತಾರ್ಹವಾದಂಥ ಮತ್ತು ಅಭಿನಂದನಾರ್ಹವಾದಂಥ ಬಜೆಟ್. ದೇಶದ ಸುಮಾರು ಹತ್ತು ಲಕ್ಷ ಸಣ್ಣ ಕೈಗಾರಿಕೆಗಳಿಗೆ ಐದು ಲಕ್ಷ ರೂಪಾಯಿವರೆಗೆ ಕ್ರೆಡಿಟ್ ಉದ್ಯಮಿ ಕಾರ್ಡ್ ಮೂಲಕ ಸಾಲ ಕೊಡ್ತಕ್ಕಂಥದ್ದು ಅಥವಾ ಕ್ರೆಡಿಟ್ ಕಾರ್ಡ್ ಕೊಡ್ತಕ್ಕಂಥದ್ದು. ಹಾಗೆಯೇ ಕ್ರೆಡಿಟ್ ಗ್ಯಾರಂಟಿ ಫಂಡ್ ಟ್ರಸ್ಟಲ್ಲಿ ಏನು ನಮಗೆ ಐದು ಲಕ್ಷ ಐದು ಸಾವಿರ ಐದು ಕೋಟಿವರೆಗೆ ನಮಗೆ ಭದ್ರತೆ ರಹಿತವಾಗಿ ಸಾಲವನ್ನು ಕೊಡ್ತಾಯಿದ್ರು, ಅದನ್ನು ಹತ್ತು ಕೋಟಿಗೆ ಏರಿಸಿರ್ತಕ್ಕಂಥದ್ದು. ಮಹಿಳಾ ಮತ್ತು ಎಸ್ ಸಿ ಎಸ್ ಟಿ ಉದ್ಯಮಿಗಳಿಗೆ ಎರಡು ಕೋಟಿ ಇರೋದನ್ನು ಅದು ನಾಲ್ಕು ಕೋಟಿ ಮಾಡಿರ್ತಕ್ಕಂಥದ್ದು. ಈ ಪ್ರಕಾರವಾಗಿ ಎಲ್ಲ ಸಾಲದ ಮಿತಿಯನ್ನು ಕೂಡ ದ್ವಿಗುಣಗೊಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅದು ನಮಗೆ ಸ್ವಾಗತಾರ್ಹವಾಗ್ತದೆ. ಹಾಗೆಯೇ ದೇಶಾದ್ಯಂತ ಇರತಕ್ಕಂಥ ಎಲ್ಲ ರಾಜ್ಯಗಳಿಗೂ ಕೂಡ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಮೂಲಭೂತ ಅಗತ್ಯತೆ ನಿಧಿಯನ್ನು ಅಥವಾ ಗ್ರ್ಯಾಂಟನ್ನು ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ನಮ್ಮ ನಗರ ಪ್ರದೇಶಗಳ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೂ ಕೂಡ ತುಂಬ ಪೂರಕವಾಗ್ತದೆ. ಇನ್ಫ್ರಾಸ್ಟ್ರಕ್ಚರ್ ಯಾವಾಗ ಡೆವಲಪ್ ಆಗುತ್ತೆ, ಕೈಗಾರಿಕೆಗಳ ಅಭಿವೃದ್ಧಿಗೂ ವಾಣಿಜ್ಯೋದ್ಯಮ ಅಭಿವೃದ್ಧಿಗೂ ಕೂಡ ಪೂರಕವಾಗಿರ್ತದೆ. ಈ ಹಿನ್ನೆಲೆಯಲ್ಲಿ ಇದು ಸ್ವಾಗತಾರ್ಹವಾದಂಥ ಬಜೆಟ್. ಆದರೆ ಒಂದು ನಿರಾಶಾದಾಯಕ ಅಂದರೆ ಮೈಸೂರು ರಫ್ತು ಕೇಂದ್ರ ಇರ್ಬೋದು, ಮೈಸೂರಿಗೆ ಮೈಸೂರಿನ ಕ್ಲಸ್ಟರ್ಗಳ ಯೋಜನೆ ಇರ್ಬೋದು, ಯಾವುದೂ ಬರದೇ ಇರತಕ್ಕಂಥದ್ದು. ಬಹುಶಃ ಬಿಹಾರ್ ಮತ್ತು ಬೇರೆ ಬೇರೆ ರಾಜ್ಯಗಳ ಒಲವು ಕೇಂದ್ರ ಸರ್ಕಾರಕ್ಕೆ ಹೆಚ್ಚಾಗಿದೆ. ಅಲ್ಲಿಗೆ ನಿರ್ದಿಷ್ಟವಾದಂಥ ಯೋಜನೆ ಕೊಟ್ಟು ಕರ್ನಾಟಕಕ್ಕೆ ಯದುವೀರ್ ಒಡೆಯರ್ ಇದ್ದರೂ ಕೂಡ ಯಾವುದೇ ನಿರ್ದಿಷ್ಟವಾದ ಯೋಜನೆ ಬರದೇ ಇರತಕ್ಕಂಥದ್ದು ನಮಗೆ ನಿರಾಶೆಯನ್ನು ತಂದಿದೆ ಅಂತ ನಾನಾದರೂ ಭಾವಿಸ್ತೇನೆ.
ಈ ಸಾಲಿನ ಆಯವ್ಯಯ, ಕೇಂದ್ರ ಸರ್ಕಾರದ ಆಯವ್ಯಯ ನಾವು ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಅಂತ ಭಾವಿಸಿದ್ವಿ. ಅದರಲ್ಲೂ ಉಡಾನ್ ಸ್ಕೀಮಲ್ಲಿ ಕಳೆದ ಐದಾರು ವರ್ಷಗಳಿಂದ ಮೈಸೂರಿಗೆ ಸಾಕಷ್ಟು ವಿಮಾನಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹಿಂದೆ ಇದ್ದಂಥ ಸಂಸದರು ಒಂದು ಎಂಟತ್ತು ತಂದಿದ್ದರು. ಈಗ ನೋಡಿದ್ರೆ ಒಂದು ವರ್ಷದಿಂದ ಕೇವಲ ಒಂದು ಎರಡು ವಿಮಾನ ಇದ್ದಾವೆ. ಸಾಕಷ್ಟು ಹೆಚ್ಚಿನ ಆದ್ಯತೆ ಪ್ರವಾಸೋದ್ಯಮಕ್ಕೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನಿರೀಕ್ಷೆ ಇಟ್ಟಿದ್ವಿ. ಆ ನಿರೀಕ್ಷೆ ಹುಸಿಯಾಗಿದೆ. ಈ ಸಲ ಪ್ರಧಾನಿ ಮೋದಿಯವರು ಬಂದಿದ್ದರು, ಅಮಿತ್ ಶಾ ಬಂದಿದ್ದರು, ಎಲ್ಲ ಮೈಸೂರಿಗೆ ಬಂದಿದ್ದರು. ಹೆಚ್ಚಿನ ಆದ್ಯತೆ ಪ್ರವಾಸೋದ್ಯಮಕ್ಕೆ ನೀಡೋ ಬಗ್ಗೆ ಸಾಕಷ್ಟು ವಿಚಾರಗಳು ಇತ್ತು. ಆದರೆ ಒಂದು ಏನಾದರೂ ಆಶಾದಾಯಕವಾಗಿದೆ ಅಂತಂದರೆ, ನಮ್ಮ ಬಜೆಟಲ್ಲಿ ಇನ್ಕಮ್ ಟ್ಯಾಕ್ಸ್ನ ಹನ್ನೆರಡು ಲಕ್ಷಕ್ಕೆ ಏರಿಸಿರೋದು ಭಾಳ ಸಂತೋಷ ತಂದಿದೆ ಮತ್ತು ಸಾಕಷ್ಟು ಸ್ಟಾರ್ಟಪ್ಗಳು ಮಾಡ್ತಿದ್ದಾರೆ. ಮತ್ತು ಇನ್ನೊಂದು ಭಾಳ ವಿಶೇಷವಾಗಿ ಹೇಳ್ಬೇಕು ಅಂತಂದರೆ, ಈ ಸಲ ಬಜೆ ಬಜೆಟಲ್ಲಿ ಹಲವಾರು ರೈತರನ್ನ ಮತ್ತು ಬೇರೆ ನಮ್ಮ ಕ್ರೆಡಿಟ್ ಕಾರ್ಡ್ಗಳನ್ನ ಮತ್ತು ಇದು ಹೋಮ್ ಸ್ಟೇಗಳನ್ನ ಗುರುತಿಸಿದ್ದಾರೆ. ಮತ್ತು ಪ್ರವಾಸೋದ್ಯಮ ಕ್ಷೇತ್ರಗಳ ಐವತ್ತು ಕಡೆ ಏನು ಅವರು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿದರೆ ಪ್ರವಾಸಿ ತಾಣಗಳನ್ನ ಅದು ಕೂಡ ಗುರುತಿಸಿದ್ದಾರೆ. ಒಟ್ಟಾರೆ ಬಜೆಟು ಚೆನ್ನಾಗಿದೆ. ಮತ್ತು ಇನ್ನೊಂದು ಏನಂತಂದರೆ, ನಮ್ಮ ಜಿ ಎಸ್ ಟಿ ಕಲೆಕ್ಟ್ ಏನಾಗುತ್ತೆ ಇಂಡಿಯಾದಲ್ಲಿ ಮಹಾರಾಷ್ಟ್ರ ಮೊದಲ ಪ್ರಥಮ ಸ್ಥಾನ ಇದೆ, ನಮ್ಮ ಮೈಸೂರು ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಇದು ಸಹ ಅದಕ್ಕೆ ತಕ್ಕಂತೆ ಜಿ ಎಸ್ ಟಿ ಹಣ ಒಂದು ಹಂಚಿಕೆ ಆಗ್ತಾ ಇಲ್ಲ. ಅದು ಕೂಡ ಈಗ ಬಿಹಾರಕ್ಕೆ ಕೊಟ್ಟಿದ್ದಾರೆ ಜಾಸ್ತಿ, ಬಿಹಾರದಲ್ಲಿ ಅಷ್ಟೊಂದು ಕಲೆಕ್ಷನ್ ಆಗ್ತಾ ಇಲ್ಲ ಜಿ ಎಸ್ ಟಿ. ಆದರೆ ಬಿಹಾರದ.
ಈ ಸೀರೆ ಬಜೆಟು ನಮ್ಮ ಪ್ರವಾಸೋದ್ಯಮಕ್ಕೆ ಅಂತ ಆಶಾದಾಯಕವಾಗಿ ಕಾಣ್ತಾ ಇದೆ. ನಮ್ಮ ಮೋದಿಜಿಯವರ ಹೇಳಿದಾಗೆ ನೂರಿಪ್ಪತ್ತು ಉಡಾನ್ ಸ್ಕೀಮ್ ಏನು ಡಿಕ್ಲೇರ್ ಮಾಡಿದ್ದಾರೆ, ಅದನ್ನು ಕಾರ್ಯಗತಕ್ಕೆ ತಂದು ಮೈಸೂರಿಗೆ ಅಟ್ಲೀಸ್ಟ್ ಒಂದು ಮಿನಿಮಮ್ ಒಂದು ಐದು ಉಡಾನ್ ಸ್ಕೀಮಲ್ಲಿ ಸ್ಪೆಷಲಿ ಗೋವಾ, ಕೊಚ್ಚಿನ್, ಹುಬ್ಳಿ, ಈ ತಿರುಪತಿ ಒಂದು ಸೆಕ್ಟರ್ನ ತರ್ತಾರೆ ಅಂತ ಒಂದು ಆಸೆ ಇಟ್ಕೊಂಡಿದ್ದೇವೆ. ಈ ಸರಿ ಪ್ರವಾಸೋದ್ಯಮನ ಒಂದು ಹೈಲೈಟು ಮಾಡಿದ್ದಾರೆ. ಐವತ್ತು ಪ್ರವಾಸ ಕೇಂದ್ರನ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಲ್ಲಿ ನಮ್ಮ ಒಂದು ರಿಕ್ವೆಸ್ಟ್ ಅಂದರೆ ಕರ್ನಾಟಕದಲ್ಲಿ ಹತ್ತು, ಅದರಲ್ಲೂ ಮೈಸೂರು ವಿಭಾಗದಲ್ಲಿ ಒಂದು ಐದು ಟೂರಿಸಂ ಸ್ಥಳವನ್ನು ಅವರು ಸೆಲೆಕ್ಟ್ ಮಾಡಿದರೆ ಅವರ ಈ ಬಜೆಟ್ ನಮಗೆ ಆಶಾ ಆಶಾದಾಯಕವಾಗಿ ಕಾಣುತ್ತೆ. ಜೊತೆ ಜೊತೆಗೆ ಅವ್ರು ಹೇಳ್ತಾ ಇದ್ದಾರೆ ಮ ಹೋಮ್ ಸ್ಟೇನು ಸಹ ಅಭಿವೃದ್ಧಿ ಮಾಡಿ ಅದಕ್ಕೂ ಒಂದು ಕಾನೂನು ರೀತಿ ತರ್ತಾ ಇದ್ದೀವಿ ಅಂತೇಳಿ, ಇದು ಒಂದು ಒಳ್ಳೆಯ ಸ್ಟೆಪ್ ಆಗಿದೆ. ಇದರ ಜೊತೆಗೆ ನಮ್ಮೊಂದು ಆಸೆ ಇತ್ತು, ಈ ಪ್ರವಾಸೋದ್ಯಮದಲ್ಲಿ ಈ ಟ್ಯಾಕ್ಸ್ ಇಂಟರ್ಸ್ಟೇಟ್ ಟ್ಯಾಕ್ಸದೊಂದು ಪ್ರಾಬ್ಲಮ್ಸ್ ಇದೆ. ಅದರ ಬದಲು ಒನ್ ನೇಷನ್ ಒನ್ ಟ್ಯಾಕ್ಸ್ ತಂದಿದ್ರೆ ತುಂಬ ಅನುಕೂಲ ಆಗ್ತಾ ಇತ್ತು. ನಮಗೆ ಆಗ್ತಿರುವಂಥ ಒಂದು ತೊಂದರೆ, ಆರ್ ಟಿ ಒ ಅಲ್ಲಿ ಆಗ್ತಿರೋಂಥ ಇಂಟರ್ಸ್ಟೇಟ್ ಟ್ಯಾಕ್ಸ್ ಎಲ್ಲ ನಮಗೆ ನೀಡ I mean ಎಲ್ಲ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗ್ತಾ ಇತ್ತು ಅಂತ ತಿಳ್ಕೊಂಡಿದ್ದೀವಿ. ಆದರೆ ಟೂರಿಸಮ್ ಬಗ್ಗೆ ಇದ್ದು ಮಾತಾಡೋಂಥ ಒಂದು ಬಜೆಟ್ ಬಂದಿರೋದ್ರಿಂದ ನಮಗಿದು ಸಂತೋಷ ಆಗಿದೆ. ಕೆಲವು ವಿಷಯಗಳನ್ನು ಹೈಲೈಟ್ ಮಾಡಿದ್ದಾರೆ. ಇನ್ನು ಮುಂದಕ್ಕಾದರೂ ಇದನ್ನು ಟೂರಿಸಮನ್ನು ಅವರು ಅತಿ ಒತ್ತು ಕೊಟ್ಟು ಇನ್ನೂ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಅವ್ರನ್ನ ಕೇಳ್ಕೊತಾ ಇದ್ದೇವೆ.